Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮ್ಮ ಅವಧಿಯಲ್ಲಿ ಮುದ್ದೇಬಿಹಾಳ ಮತಕ್ಷೇತ್ರ ಇಷ್ಟೊಂದು ಅಭಿವೃದ್ಧಿ ಕಂಡಿದೆ ಅಂದರೆ ಅದಕ್ಕೆ ಯಡಿಯೂರಪ್ಪನವರ ಆಶೀರ್ವಾದ ಬಹಳ ಇದೆ. ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಅನುದಾನವನ್ನು ನಮ್ಮ ಭಾಗಕ್ಕೆ ಕೊಟ್ಟ ಪುಣ್ಯಾತ್ಮ ಅವರು. ಅವರ ಋಣವನ್ನು ಯಾವತ್ತೂ ನಮ್ಮ ಜನತೆ ಮುಟ್ಟಿಸಲು ಸಾಧ್ಯವಿಲ್ಲ. ನಾಳೆ ಲೋಕಸಭಾ ಚುನಾವಣಾ ಪ್ರಚಾರಾರ್ಥವಾಗಿ ಮುದ್ದೇಬಿಹಾಳ ಪಟ್ಟಣಕ್ಕೆ ಅವರು ಆಗಮಿಸಲಿದ್ದು, ಅತ್ಯಂತ ಅದ್ಧೂರಿಯಾಗಿ ಅವರನ್ನು ಸ್ವಾಗತಿಸಲು ತಯಾರಿ ಮಾಡಿಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ, ಭಾಜಪಾ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಬನಶಂಕರಿ ದೇವಸ್ಥಾನದಲ್ಲಿ ಶುಕ್ರವಾರ ಸಂಜೆ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಬೆಳಗ್ಗೆ ಹತ್ತು ಗಂಟೆಗೆ ಅವರ ಆಗಮನದ ಬಳಿಕ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುವರು. ನಂತರ ಮುದ್ದೇಬಿಹಾಳ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತ, ಮುಖ್ಯ ಬಜಾರ್, ಇಂದಿರಾ ವೃತ್ತ ಮಾರ್ಗವಾಗಿ ಬನಶಂಕರಿ ದೇವಸ್ಥಾನದವರೆಗೆ ತೆರೆದ ವಾಹನದ ಮೂಲಕ ಮತಯಾಚನೆ, ನಂತರ ಬಹಿರಂಗ ಸಭೆಯಲ್ಲಿ ಜನತೆಯನ್ನುದ್ದೇಶಿಸಿ ಮಾತನಾಡಲಿದ್ದಾರೆ. ಪಟ್ಟಣದ ಪ್ರತಿ ವಾರ್ಡ್ನಿಂದ ಇನ್ನೂರು ಜನ ಸೇರಿದಂತೆ ಮತಕ್ಷೇತ್ರದಿಂದ ಅಂದಾಜು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಭಾಗಿಯಾಗುವ ಸಾಧ್ಯತೆ ಇದ್ದು, ಎಲ್ಲ ಭಾಜಪಾ ಕಾರ್ಯಕರ್ತರು, ಯಡಿಯೂರಪ್ಪನವರ ಅಭಿಮಾನಿಗಳು ಈ ಶೋಭಾಯಾತ್ರೆಯಲ್ಲಿ ಮತ್ತು ಬಹಿರಂಗ ಸಭೆಯಲ್ಲಿ ಭಾಗಿಯಾಗಬೇಕು ಎಂದು ಮನವಿ ಮಾಡಿದರು.
ಚುನಾವಣೆ ಇದೆ. ಈ ಚುನಾವಣೆ ಕೇವಲ ಒಂದು ಚುನಾವಣೆ ಅಲ್ಲ, ಇದು ಇದು ಭಾರತ ದೇಶದ ಭವಿಷ್ಯವನ್ನು ಬರೀತಕ್ಕಂಥ ಒಂದು ಚುನಾವಣೆ. ಇಂಥ ಒಂದು ಮಹತ್ತರ ಚುನಾವಣೆ ವಿಜಯಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಎನ್ ಡಿ ಎ ಅಭ್ಯರ್ಥಿ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರಿಗೆ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಬೇಕು ಅಂತ ಹೇಳಿ ಕರ್ನಾಟಕದ ಭೀಷ್ಮ ಯಡಿಯೂರಪ್ಪನವರು ಅಂತಂದರೆ ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷ ಅಂದರೆ ಯಡಿಯೂರಪ್ಪ. ಯಡಿಯೂರಪ್ಪನ ಬಿಟ್ಟು ಭಾರತೀಯ ಜನತಾ ಪಕ್ಷ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಏನು ಕಾಲಿಗೆ ಚಕ್ರ ಕಟ್ಟಿಕೊಂಡು ಪ್ರತಿ ಹಳ್ಳಿಗಳನ್ನು ತಿರುಗಿ, ಪ್ರತಿ ಬೀದಿನಲ್ಲಿ ಹೋರಾಟಗಳನ್ನು ಮಾಡಿ, ಪ್ರತಿ ಸರ್ಕಲ್ನಲ್ಲಿ ಮಳೆ ಬಿಸಿಲೆಂದೇ ಸತ್ಯಾಗ್ರಹ ಧರಣಿಗಳನ್ನು ಮಾಡಿ ಕಾಂಗ್ರೆಸ್ನ ಒಂದು ಭ್ರಷ್ಟಾಚಾರದ ಆಡಳಿತವನ್ನು ಕಿತ್ತೊಗೆದು ಭಾರತೀಯ ಜನತಾ ಪಕ್ಷವನ್ನು ಕರ್ನಾಟಕದ ಕನ್ನಡಿಗರ ಮನೆ ಮನೆಗೆ ಮುಟ್ಟಿಸುವಂಥ, ಮನದಾಳದಲ್ಲಿ ನೆಲೆಯೂರುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ಯಡಿಯೂರಪ್ಪನವರು. ಹೀಗಾಗಿ ಅವರು ಇವತ್ತಿಗೂ ಕೂಡ ಅಷ್ಟೇ ಜನಪ್ರಿಯರಿದ್ದಾರೆ ಕರ್ನಾಟಕದಲ್ಲಿ. ಯಡಿಯೂರಪ್ಪನಂಥ ನಾಯಕ ಕರ್ನಾಟಕದಲ್ಲಿ ಮತ್ತೆ ಹುಟ್ಟು ಬರೋದು ಅಷ್ಟು ಸುಲಭ ಅಲ್ಲ. ಎಂಬತ್ತು ವರ್ಷ ವಯಸ್ಸಾಗಿದ್ದರೂ ಕೂಡ ಇಡೀ ಕರ್ನಾಟಕವನ್ನು ಸುತ್ತಾ ಇದ್ದಾರೆ.
ಇಡೀ ಕರ್ನಾಟಕದಲ್ಲಿ ಇವತ್ತು ಚುನಾವಣೆ ಪ್ರಚಾರಕ್ಕೋಸ್ಕರ ಬರ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಮುದ್ದೇಬಿಹಾಳಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ಸ್ವತಃ ನಾನು ಬರ್ತೇನೆ, ರಮೇಶ್ ಜಿಗಜಿಣಗಿ ಗೆಲ್ಲಿಸೋದಕ್ಕೆ ಮುದ್ದೇಬಿಹಾಳದಲ್ಲಿ ನಾನು ಒಂದು ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸ್ತೇನೆ ಅಂತ ಹೇಳಿ ಅವರು ಒಂದು ಪ್ರವಾಸ ಪಟ್ಟಿಯನ್ನು ಕೊಟ್ಟಾಗ ನಾವೆಲ್ಲ ಕಾರ್ಯಕರ್ತರು, ಮುಖಂಡರುಗಳು, ಮಂಡಲದ ಅಧ್ಯಕ್ಷರಾದಿಯಾಗಿ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇಡೀ ಕ್ಷೇತ್ರದಿಂದ ಪ್ರತಿಯೊಬ್ಬ ಕಾರ್ಯಕರ್ತನು ಈ ಸಭೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಕರೆ ಕೊಟ್ಟಿದ್ದೇವೆ. ಸುಮಾರು ನನ್ನ ಅಂದಾಜಿನ ಪ್ರಕಾರ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ನಾಳೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವ್ರ ಕಾರ್ಯಕ್ರಮ ಪಟ್ಟಿ ಈ ರೀತಿ ಇದೆ. ಸನ್ಮಾನ್ಯ ಯಡಿಯೂರಪ್ಪನವರು ಬೆಳಗ್ಗೆ ಬೆಂಗಳೂರಿಂದ ಹೆಲಿಕಾಪ್ಟರಲ್ಲಿ ಬಿಟ್ಟು ಕರೆಕ್ಟು ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಮುದ್ದೇಬಿಹಾಳದ ಎಂ ಜಿ ವಿ ಸಿ ಕಾಲೇಜಿನ ಹೆಲಿಪ್ಯಾಡ್ ಏನು ಮೈದಾನ ಇದೆ ಅಲ್ಲಿ ಲ್ಯಾಂಡ್ ಆಗ್ತಾರೆ. ಅಲ್ಲಿಂದ ಬಂದು ಏನು ಅಂಬೇಡ್ಕರ್ ಸರ್ಕಲ್ ಹತ್ರ ಒಂದು ಮಾಧ್ಯಮ ಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ತಾಲೂಕಾ ಮಾಧ್ಯಮದ ಸ್ನೇಹಿತರು ಮತ್ತು ಜಿಲ್ಲಾ ಮಾಧ್ಯಮದ ಸ್ನೇಹಿತರು, ಟಿ ವಿ ಮಾಧ್ಯಮದ ಸ್ನೇಹಿತರು ಅವರೆಲ್ಲರನ್ನ ಉದ್ದೇಶಿಸಿ ಒಂದು ವಿಶೇಷ ವಿಶೇಷ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿದೆ. ಆ ಪತ್ರಿಕಾಗೋಷ್ಠಿ ಮುಗಿದ ನಂತರ ಅಂಬೇಡ್ಕರ್ ಸರ್ಕಲ್ನಿಂದ ಒಂದು ಶೋಭಾಯಾತ್ರೆ ಪ್ರಾರಂಭ ಆಗ್ತದೆ. ತೆರೆದ ವಾಹನದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುದ್ದೇಬಿಹಾಳ ನಗರದ ಪ್ರಮುಖ ಬೀದಿಗಳು ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ಲು, ಬಸವೇಶ್ವರ ಸರ್ಕಲ್ನಿಂದ ಇಂದಿರಾ ಸರ್ಕಲ್ಲು, ಇಂದಿರಾ ಸರ್ಕಲ್ನಿಂದ ಬನಶಂಕರಿ ದೇವಸ್ಥಾನದವರೆಗೆ ತೆರೆದ ವಾಹನದಲ್ಲಿ ಮುದ್ದೇಬಿಹಾಳ ನಗರದ ಎಲ್ಲ ಬಂಧುಗಳ ಮತಯಾಚನೆ ಮಾಡೋರಿದ್ದಾರೆ. ಅದರ ನಂತರ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಪ್ರತಿ ಹಳ್ಳಿಯಿಂದ ಬಂದಿರತಕ್ಕಂಥ ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ, ಅಭಿಮಾ ಅಭಿಮಾನಿಗಳನ್ನು ಉದ್ದೇಶಿಸಿ ಬನಶಂಕರಿ ದೇವಸ್ಥಾನದ ಟ್ರಸ್ಟಿನ ಆವರಣದಲ್ಲಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಕರೆಕ್ಟಾಗಿ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಅವರಿಲ್ಲಿ ಭಾಷಣ ಮಾಡ್ತಾರೆ. ಅದರ ನಂತರ ಹನ್ನೆರಡು ಗಂಟೆವರೆಗೆ ವೇದಿಕೆ ಮೇಲಿರ್ತಾರೆ. ಹನ್ನೆರಡುವರೆಗೆ ಕಾರ್ಯಕ್ರಮ ಮುಗೀತದೆ. ಇದು ಕಾರ್ಯಕ್ರಮದ ಪಟ್ಟಿ. ಇದರಲ್ಲಿ ಮುದ್ದೇಬಿಹಾಳ ನಗರದ ಪ್ರತಿ ವಾರ್ಡ್ನಿಂದ ಕನಿಷ್ಠ ಅಂದರೂ ಕೂಡ ಸುಮಾರು ಇನ್ನೂರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಂದು ಪ್ರತಿ ವಾರ್ಡ್ನಿಂದಲೂ ಕೂಡ ಒಂದು ಇನ್ನೂರು ಜನ ನಮ್ಮ ಕಾರ್ಯಕರ್ತರು ಈಗಾಗಲೇ ಪೂರ್ವಭಾವಿ ಸಭೆಗಳನ್ನು ಮಾಡಿದ್ದೇವೆ. ಎಲ್ಲರನ್ನ ಕರ್ಕೊಂಬರ್ತಕ್ಕಂಥ ಕೆಲಸ, ಈ ಒಂದು ಪ ಒಂದು ಯಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ಜನ ನಮ್ಮ ಕಾರ್ಯಕರ್ತರು, ಕಲಾವಿದರುಗಳು ಸ್ವಯಂ ಪ್ರೇರಣೆಯಿಂದ ಈ ಒಂದು ಶೋಭಾಯಾತ್ರೆಯಲ್ಲಿ ತಮ್ಮ ವಾದ್ಯಗಳ ತಂಡಗಳೊಂದಿಗೆ ಭಾಗವಹಿಸೋರಿದ್ದಾರೆ. ಅನೇಕ ಜನ ಹೆಣ್ಮಕ್ಳು ಕುಂಭದೊಂದಿಗೆ ಭಾಗವಹಿಸೋರಿದ್ದಾರೆ. ಈ ರೀತಿ ತಮ್ಮ ತಮಗೆ ಯಾವ ರೀತಿ ಪ್ರೀತಿಯನ್ನು ತೋರಿಸ್ಬೇಕು ಯಡಿಯೂರಪ್ಪನವ್ರ ಮೇಲೆ, ನರೇಂದ್ರ ಮೋದಿಜಿಯವ್ರ ಮೇಲೆ, ಭಾರತೀಯ ಜನತಾ ಪಕ್ಷದ ಮೇಲೆ ಅಂಥೇಳಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ.
ಮತ್ತು ಬಹಿರಂಗ ಒಂದು ಮತಯಾಚನೆ ಮಾಡ್ತಕ್ಕಂಥ ಏನು ರೋಡ್ ಶೋ ಇದೆ, ಆ ರೋಡ್ ಶೋ ಮುಗಿದ ಮೇಲೆ ಬಹಿರಂಗ ಸಭೆಯಲ್ಲಿ ಕೂಡ ಭಾಗವಹಿಸ್ತಾರೆ. ಅವ್ರ ಜೊತೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಯಡಿಯೂರಪ್ಪಾಜಿಯವರ ಜೊತೆಗೆ ಮತಯಾಚನೆ ಮಾಡ್ತಕ್ಕಂಥ ಕೆಲಸ ಮಾಡೋರಿದ್ದಾರೆ. ಯಡಿಯೂರಪ್ಪನವ್ರ ಜೊತೆಗೆ ಇನ್ನೊಂದಿಬ್ಬರು ನಾಯಕರು ಬರ್ತಾರೆ ಸ್ಟೇಟಿಂದ. ಅವರು ನಾಳೆ ಇವತ್ತು ರಾತ್ರಿ ಅಥವಾ ಬೆಳಿಗ್ಗೆ ನನಗೆ ಅಲ್ಲಿಂದ ಮಾರ್ನಿಂಗ್ ಯಾರು ಬರ್ತಾರೆ ಅಂತಕ್ಕಂಥದ್ದು ಒಂದು ಕನ್ಫರ್ಮ್ ಪಟ್ಟಿ ಸಿಗ್ತದೆ. ಅದ್ರ ಜೊತೆಯಲ್ಲಿ ಈ ಜಿಲ್ಲೆಯ ಏನು ಹಿಂದೆ ಇದ್ದಂಥ ನಾವೆಲ್ಲ ವಿಧಾನ ಸಭೆ ಚುನಾವಣೆಯ ಏನು ಹಿಂದೆ ಶಾಸಕರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಮಾಜಿ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ನಾವೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಇಂಡಿ ಇರ್ಬೋದು, ಸಿಂದಗಿ ಇರ್ಬೋದು, ನಮ್ಮ ದೇವರಹಿಪ್ಪರಗಿ ಇರ್ತಕ್ಕಂಥದ್ದು ಇರ್ಬೋದು, ಮತ್ತು ಬಸವನ ಬಾಗೇವಾಡಿ ಇರ್ಬೋದು, ಹೀಗೆ ಎಲ್ಲ ವಿಧಾನಸಭಾ ಕ್ಷೇತ್ರದ ಏನು ನಮ್ಮ ಪಕ್ಷದ ಶಾಸಕರುಗಳಿರ್ಬೋದು, ಮಾಜಿ ಸಚಿವರುಗಳಿರ್ಬೋದು, ಮಾಜಿ ಶಾಸಕರುಗಳಿರ್ಬೋದು, ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಜಿಲ್ಲೆಯ ಪಕ್ಷದ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಮುದ್ದೇಬಿಹಾಳ ನಗರದ ಇವತ್ತೇನು ವಿಶೇಷವಾಗಿ ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಕ್ಕಂಥದ್ದು, ಮಾಧ್ಯಮದ ಸ್ನೇಹಿತರು ಇದನ್ನು ದಯಮಾಡಿ ನಮ್ಮ ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡಬೇಕು. ಬಹುಶಃ ಮುದ್ದೇಬಿಹಾಳ ನಗರದ ಜನ, ತಾಳಿಕೋಟೆ ನಗರದ ಜನ, ನಾಲತ್ವಾಡದ ಪಟ್ಟಣದ ಜನ, ನನ್ನ ಕ್ಷೇತ್ರದ ಜನ ಯಡಿಯೂರಪ್ಪನವರ ಋಣವನ್ನು ಯಾವತ್ತೂ ಕೂಡ ಮುಟ್ಟಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಡಿಯೂರಪ್ಪನವರಿಂದಾಗಿಯೇ ಇವತ್ತು ನಮ್ಮದು ಚಿಮ್ಮಲಗಿ ಮುಳವಾಡ ಏತ ನೀರಾವರಿ ಆಗಿರೋದು ಗಮನದಲ್ಲಿ ಇಟ್ಕೊಳ್ಳಿ. ಎರಡು ಸಾವಿರದ ಹನ್ನೆರಡರಲ್ಲಿ ಜುಲೈ ಜುಲೈ ಹದಿನಾರನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕಿನವರೆಗೆ ನಾನು ಬಂಡಿ ಯಾತ್ರೆ ಮಾಡಿದೆ. ಅವಾಗ ಯಡಿಯೂರಪ್ಪನವರು ಇವೆರಡಕ್ಕೂ ಕೂಡ ಮಂಜೂರಾತಿಯನ್ನು ಕೊಟ್ಟರು. ನಂತರ ಬಂದಂಥ ಜಗದೀಶ್ ಶೆಟ್ಟರು ಟೆಂಡರ್ ಕರೆದ್ರು ಎರಡು ಸಾವಿರದ ಹನ್ನೆರಡರಲ್ಲಿ. ಚಿಮ್ಮಲಗಿ ಮತ್ತು ಮುಳವಾಡ ಏತ ನೀರಾವರಿ ಟೆಂಡರ್ ಆಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಇದಕ್ಕೆ ದಾಖಲಾತಿಗಳಿದ್ದಾವೆ, ನಿಮಗೆ ದಾಖಲಾತಿಗಳನ್ನು ಒಂದ್ಸರಿ ರೆಫರ್ ಮಾಡಿ, ಇಲ್ಲ ಬೇಕು ಅಂದರೆ ನಾನು ಕೂಡ ನಿಮಗೆ ಕೊಡ್ತೇನೆ. ನೀರು ಕೊಟ್ಟಿರೋ ಪುಣ್ಯಾತ್ಮರು ಯಾರು ಅಂತಂದರೆ ಅದು ಯಡಿಯೂರಪ್ಪನವರು. ಇದು ಗಮನದಾಗಿರಲಿ. ಯಡಿಯೂರಪ್ಪನವರು ಅದಕ್ಕೆ ಅಪ್ರೂವ್ ಮಾಡಿಕೊಟ್ರು. ಟೆಂಡರ್ ಕರೆದಿರ್ತಕ್ಕಂಥದ್ದು ಜಗದೀಶ್ ಶೆಟ್ಟರ್ ಕಾಲದಲ್ಲಿ. ಕೆಲಸ ಆಗಿರೋದು ಕಾಂಗ್ರೆಸ್ ಕಾಲದಲ್ಲಿ ಇರ್ಬೋದು. ಕಾಂಗ್ರೆಸ್ ಕಾಲದಲ್ಲಿ ಇವರೇನು ಕೆಲಸ ಕೊಟ್ಟರು ಇಪ್ಪತ್ತೆರಡು ಜನ ಕಾಂಟ್ರಾಕ್ಟರ್ಗಳಿಗೆ, ಇವ್ರ ಸ್ನೇಹಿತರುಗಳು ಏನು ಕೊಟ್ಟರು ಅದು ಬೇರೆ ವಿಚಾರ. ಆದರೆ ನಿಜವಾಗ್ಲೂ ನೀರು ಕೊಟ್ಟಿರ್ತಕ್ಕಂಥದ್ದು ಯಡಿಯೂರಪ್ಪನವರು. ಇದು ಗಮನದಾಗಿರಲಿ. ಇನ್ನು ಎರಡನೇದು, ಕರೆಂಟ್ ಕೊಟ್ಟಿರೋದು ಯಡಿಯೂರಪ್ಪನವರು.
ಇಡೀ ತಾಲೂಕಿನಲ್ಲಿ ನಾನು ಎಮ್ ಎಲ್ ಎ ಆದಮೇಲೆ ಮೊನ್ನೆ ಇಡೀ ತಾಲೂಕಿನಲ್ಲಿ ಹೊಸ ಕಂಬ, ಹೊಸ ಕರೆಂಟ್ ಲೈನ್ ಹಾಕೋದಕ್ಕೆ ಮತ್ತು ಎಂಟು ಸ್ಟೇಷನ್, ಎರಡು ಎರಡುನೂರ ಇಪ್ಪತ್ತು ಕೆ ವಿ ಸ್ಟೇಷನ್, ಸಾವಿರದ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಕರೆಂಟಿನ ಇನ್ಫ್ರಾಸ್ಟ್ರಕ್ಚರ್ಗೆ ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ವಿಧಾನಸಭಾ ಕ್ಷೇತ್ರ ಕೊಟ್ಟಿದ್ರೆ ಅದು ಯಡಿಯೂರಪ್ಪನವ್ರ ಕೊಡುಗೆ, ಅದು ಮುದ್ದೇಬಿಹಾಳಕ್ಕೆ ಕೊಟ್ಟಿದ್ದಾರೆ. ಇದನ್ನು ಯಾವ ಕಾರಣಕ್ಕೂ ಕೂಡ ಮುದ್ದೇಬಿಹಾಳದ ಜನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಮೂರನೇದು ನಾನು ಹೇಳಲಿಕ್ಕೆ ಬಯಸ್ತೇನೆ, ಇನ್ಫ್ರಾಸ್ಟ್ರಕ್ಚರ್, ರೋಡ್ ಇನ್ಫ್ರಾಸ್ಟ್ರಕ್ಚರ್. ನಗರದ ಓಣಿ ಓಣಿಗಳಲ್ಲಿರ್ಬೋದು, ನಗರದಲ್ಲಿರ್ತಕ್ಕಂಥ ಪ್ರಮುಖ ರಸ್ತೆಗಳಿರ್ಬೋದು ಮತ್ತು ಇಡೀ ಊರು ನಗರದ ಜೊತೆಗೆ ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಊರು ಒಳಗಡೆ ಇರ್ತಕ್ಕಂಥ ಕಾಂಕ್ರೀಟ್ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಕರ್ನಾಟಕದಲ್ಲೇ ಅತಿ ಹೆಚ್ಚು ಅನುದಾನ ಕೊಟ್ಟಿರೋದು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರಕ್ಕೆ, ಅದನ್ನು ಕೊಟ್ಟಿರ್ತಕ್ಕಂಥವ್ರು ಯಡಿಯೂರಪ್ಪನವರು. ಮತ್ತು ಇಲ್ಲೇನು ಹದಿನೆಂಟು ಹದಿನಾಲ್ಕು ಹಳ್ಳಿಗಳನ್ನು ಮುಳುಗೋಗಿದಾವಲ್ಲ, ಆ ಸಂದರ್ಭದಲ್ಲಿ ಪುನರ್ವಸತಿ ಮಾಡಿದ್ರಲ್ಲ ತೊಂಬತ್ನಾಲ್ಕರಲ್ಲಿ. ಪುನರ್ವಸತಿ ಮಾಡಿದ ಮೇಲೆ ನಾರಾಯಣಪುರ ಲಿಫ್ಟ್ ಹೆರಿಗೆ ನಾರಾಯಣಕರ ಹಿನ್ನೀರಿನಲ್ಲಿ ಮುಳುಗಿರ್ತಕ್ಕಂಥ ಹಳ್ಳಿಗಳ ಪುನರ್ವಸತಿ ಆದಮೇಲೆ ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಇರಲಿಲ್ಲ. ಆದರೆ ಯಡಿಯೂರಪ್ಪನವ್ರಿಗೆ ನಾನು ವಿನಂತಿ ಮಾಡಿದಾಗ ನೂರ ಇಪ್ಪತ್ತು ಕೋಟಿ ಪ್ರಾಜೆಕ್ಟನ್ನು ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. ಅರವತ್ತು ಕೋಟಿ ರೂಪಾಯಿ ಕೆಲಸ ಮಾಡಿದ್ದೇವೆ. ಅವರು ಅದನ್ನು ಅರವತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ರು. ನೂರ ಇಪ್ಪತ್ತು ಕೋಟಿನೂ ಕೊಡ್ತಿದ್ರು. ಕರೋನಾ ಬಂತು, ಕರೋನಾ ಬಂದಿದ್ದಕ್ಕೆ ಫಿಫ್ಟಿ ಪರ್ಸೆಂಟ್ ಕೊಟ್ಟರು, ನೆಕ್ಸ್ಟ್ ಫಿಫ್ಟಿ ಪರ್ಸೆಂಟ್ ಕೊಡ್ತೀನಿ ಅಂತ ಹೇಳಿದರು. ಆದರೆ ಇವತ್ತು ಈ ಸರ್ಕಾರ ಬಂದ ಮೇಲೆ ಪೂರ್ತಿ ನಿಲ್ಲಿಸ್ಬಿಟ್ಟಿದ್ದಾರೆ. S C P T S ಪಿಗೆ ಹೈಯೆಸ್ಟು ಅಲ್ಲಿ ಕೆ ಏನು ನಮ್ಮ ನಿರ್ಮಿತ ಕೇಂದ್ರಗಳು, ಸಾರಿ ನಮ್ಮ ನಿರಾಶ್ರಿತ ಕೇಂದ್ರಗಳೇನಿದ್ದಾವೆ, ನಮ್ಮ ಏನು ಪುನರ್ವಸತಿ ಕೇಂದ್ರಗಳಿಗೆ highest S C P T S ಪಿನಲ್ಲಿ ಹದಿಮೂರು ಕೋಟಿ ಎಂಬತ್ತು ಲಕ್ಷ ದುಡ್ಡು ಕೊಟ್ಟರು ಆ ಹಳ್ಳಿಗಳಿಗೆ ಮಾಡೋಕ್ಕೆ. ಏಳ್ನೂರ ಐವತ್ತು ಮನೆಗಳಿಗೆ ನೂರ ಇಪ್ಪತ್ತು ಕೋಟಿ ಒಂದೊಂದು ಮನೆ ಕಟ್ಟಕ್ಕೆ ಎಸ್ ಸಿ ಎಸ್ ಟಿಗೆ ಹದಿನೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ರು. ಆದ್ರೆ ದುರದೃಷ್ಟ ಏನಂದ್ರೆ ನಮ್ಮ ಸರ್ಕಾರ ಹೋಯ್ತು, ಲಾಸ್ಟಿಗೆ ಟೆಂಡರ್ ಮಾಡಬೇಕಾಗಿತ್ತು, ಅಷ್ಟೊತ್ತಿಗೆ ಉಳೀತು, ಅದೆಲ್ಲವೂ ನಿಂತೋಗಿದೆ. ಈಗ ಆರುನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ನಾರಾಯಣಪುರ ಡ್ಯಾಮಿಂದ ಆಲಿಮಟ್ಟಿ ಡ್ಯಾಮ್ವರೆಗೆ ಏನು ಹಿನ್ನೀರಿನಲ್ಲಿ ಪ್ರೊಟೆಕ್ಷನ್ ವಾಲ್ ಮಾಡಿ ಟೂರಿಸಂ ಬೆಲ್ಟ್ ಮಾಡೋದಕ್ಕೆ ಆರುನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಅದಕ್ಕೆ ಮಂಜೂರಾತಿ ಕೊಟ್ಟರು ಯಡಿಯೂರಪ್ಪನವರು. ಆಲಿಮಟ್ಟಿನಲ್ಲಿ ವಾಟರ್ ಸ್ಪೋರ್ಟ್ಸ್ ಮಾಡೋದಕ್ಕೆ ಒಂಬತ್ತುವರೆ ಕೋಟಿ ರೂಪಾಯಿ ಮಂಜೂರಾತಿ ಕೊಟ್ಟರು. ಆಲಿಮಟ್ಟಿನಲ್ಲಿ ಫಿಶ್ ಮ್ಯೂಸಿಯಂ ಮಾಡೋದಕ್ಕೆ, ಫಿಶರೀಸ್ ಅದಕ್ಕೆ ಮಾಡೋದಕ್ಕೆ ಹದಿನೈದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ರು. ಅದಾದಮೇಲೆ ನಮ್ಮ ಬಜೆಟಲ್ಲಿ, ನಮ್ಮ ಸರ್ಕಾರ ಹೋಗೋ ಮುಂಚೆ ಮುಂಚಿತವಾಗಿ ಬಜೆಟಲ್ಲಿ ಬೊಮ್ಮಾಯಿಯವರು ಕೋಳೂರು ರಾಮರಾಯರ ಸಮಾಧಿ ಇರ್ಬೋದು, ತಾಳಿಕೋಟೆ ಇರ್ಬೋದು, ತಂಗಡಿಗೆ ಇರ್ಬೋದು, ರಕ್ಕಸಿಗೆ ಇರ್ಬೋದು, ಇದನ್ನು ವಿಜಯನಗರದ ಐತಿಹಾಸ ಐತಿಹಾಸಿಕ ಕ್ಷೇತ್ರಗಳು ಅಂತ ಹೇಳಿ ಅದನ್ನು ಐಡೆಂಟಿಫೈ ಮಾಡಿ ಅವನ್ನ ಪುನಃ ಅವನ್ನ ಅಭಿವೃದ್ಧಿಗೊಳಿಸಿ ಪ್ರವಾಸೋದ್ಯಮಕ್ಕೆ ತೆರೆಯೋದಕ್ಕೆ ಅದಕ್ಕೆ ನೂರಾರು ಕೋಟಿ ರೂಪಾಯಿ ಅನುದಾನ ಕೊಡ್ತೇವೆ ಅಂತಕ್ಕಂಥ ಬಜೆಟಲ್ಲಿ ಘೋಷಣೆ ಮಾಡಿದ್ರು. ಅದು ನಮ್ಮ ಸರ್ಕಾರ ಬಿದ್ದೋಯ್ತು. ಹೀಗಾಗಿ ನಮಗೆ ಅದು ಅಲ್ಲಿಗೆ ನಿಂತೋಗಿರ್ತಕ್ಕಂಥದ್ದು. ಯಾಕೆ ಇವೆಲ್ಲ ಮಾತೆ ಹೈಯೆಸ್ಟು ಹಾಸ್ಟೆಲ್ಸ್ಗಳು ನಮಗೆ ಕೊಟ್ಟಿರೋದು. ಈ ತಾಲೂಕಿನಲ್ಲಿ ಏನಾದರೂ ಕೂಡ ಹೈಯೆಸ್ಟ್ ಎಸ್ ಸಿ ಎಸ್ T ಹಾಸ್ಟೆಲ್ಗಳು, ಹಿಂದುಳಿದ ವರ್ಗದ ಹಾಸ್ಟೆಲ್ಗಳು, ಡಿಗ್ರಿ ಕಾಲೇಜು ಹಾಸ್ಟೆಲ್ಲು ಈಗೇನಿದೆ ಎಸ್ ಸಿ ಎಸ್ ಟಿದು ಡಿಗ್ರಿ ಕಾಲೇಜ್ದು ಅವ್ರು ಹಿಂದೆ ಸರ್ಕಾರ ಇದ್ದಾಗ ಸ್ಯಾಂಕ್ಷನ್ ಮಾಡಿದ್ರು ಅಷ್ಟೇ. ನಾ ಬಂದಮೇಲೆ ಅದನ್ನು ಅಪ್ರೂವ್ ಮಾಡಿಸಿ ಟೆಂಡರ್ ಕರೆದು ಅದಕ್ಕೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಕೊಟ್ಟರು. ಡಿಗ್ರಿ ಕಾಲೇಜ್ ಕಟ್ಟೋದಕ್ಕೆ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಕೊಟ್ಟರು. I T I college sanction ಮಾಡಿಕೊಟ್ರು. ಪಿ ಯು ಕಾಲೇಜು ತಂಗಡಿಗೆಗೊಂದು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಎರಡು ಪಿ ಯು ಕಾಲೇಜುಗಳನ್ನು ನಮ್ಮಲ್ಲಿ ಒಂದು ನಾಲ್ಕು ಒಂದು ತಂಗಡಿಗೆ ಕೊಟ್ಟರು. ಅವನ್ನೆಲ್ಲ ಈಗ ರದ್ದು ಮಾಡಿದ್ದಾರೆ ಇವರು. ನಾನು ಯಾಕೆ ಈ ಮಾತುಗಳು ಹೇಳ್ತೇನೆಂದರೆ, ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಈ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮತದಾರ ಋಣಿಯಾಗಿರ್ಬೇಕು. ಅದು ಯಾವುದೇ ಪಕ್ಷದವನಾಗಿರಲಿ, ಪ್ರತಿಯೊಬ್ಬ ಮತದಾರ ಋಣಿಯಾಗಿರಬೇಕು. ಅಷ್ಟು ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಂಥ ಪುಣ್ಯಾತ್ಮ ಸನ್ಮಾನ್ಯ ಯಡಿಯೂರಪ್ಪನವರು. ಅವರು ನಾಳೆ ಬರ್ತಾ ಇದ್ದಾರೆ. ಅವ್ರನ್ನ ಭಾಳ ದೊಡ್ಡ ಮಟ್ಟದಲ್ಲಿ ಸ್ವಾಗತ ಮಾಡೋದಕ್ಕೆ ನಾವೆಲ್ಲರೂ ಕೂಡ ತಯಾರಿಯನ್ನು ಮಾಡ್ಕೊಂಡಿದ್ದೇವೆ. ನೂರಕ್ಕೆ ನೂರು ಯಡಿಯೂರಪ್ಪನವರ ಪ್ರತಿಯೊಂದು ಮಾತುಗಳು ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮತದಾರರಿಗೆ ಪ್ರೇರಣೆ ಆಗ್ತದೆ.
ಈ ವೇಳೆ ಭಾರತೀಯ ಜನತಾ ಪಕ್ಷದ ಪ್ರಮುಖರಾದ ಮಲ್ಕೇಂದ್ರಗೌಡ ಪಾಟೀಲ್, ಸಿದ್ದರಾಜ್ ಹೋಳಿ, ಅಶೋಕ್ ರಾಠೋಡ್, ರವೀಂದ್ರ ಬಿರಾದಾರ್, ಜಗದೀಶ್ ಪಂಪಣ್ಣನವರ್, ಶ್ರೀಶೈಲ್ ದುಡ್ಮನಿ, ಎಂಆರ್ ಪಾಟೀಲ್ ವಕೀಲರು ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.